ಗಣಹೋಮ ಗಣಹೋಮ
ಬಾಯಲ್ಲಿ ಇಡ್ಲಿ ಉಂಟು.
ಇವರಾದ್ರೂ ಹೌದು, ಚೌತಿಗೆ ರೆಡಿ ಆದವರು. ಗೊತ್ತಿಲ್ಲ.
ಪಲ್ಯ ಪಲ್ಯ ಮಾಡುದು.
ಆ, ಪಲ್ಯ, ಇವರದೊಂದು ಸ್ಪೆಷಲ್ ಪಲ್ಯ ಉಂಟು. ಕೃಷ್ಣನಿಗೆ ಅಪವಾದ ಬಂದ ಪದ್ಯ ಒಂದು ಉಂಟಲ್ಲ, ಶಮಂತಕ ಮಣಿಯನ್ನು ಕದ್ದ ಅಂತ ಹೇಳಿ.
ನಮಸ್ತೆ. ಸೊ ಇವತ್ತು ವಿಶೇಷ ಏನಂತ ಹೇಳಿದ್ರೆ ಮಹಾಚೌತಿ, ಗಣೇಶ್ ಚತುರ್ಥಿ. ಸೊ ನಾನು ಈಗ ನಮ್ಮ ಮನೆಯಿಂದ ಹೊರಟು ನನ್ನ ಮಾವನ ಮನೆಗೆ ಹೋಗ್ತಾ ಇದ್ದೇನೆ. ಆ್ಯಕ್ಚುಲಿ ನಾನು ನನ್ನ ಹಿರಿಯರ ಮನೆಗೆ, ಅಂದರೆ ನಮ್ಮ ಅಮಾಸಬೈಲಲ್ಲಿರುವ ನಮ್ಮ ಕುಟುಂಬದ ಮನೆಗೆ ಹೋಗಬೇಕಿತ್ತು. ಬಟ್ ಕಾರಣಾಂತರದಿಂದ ಈ ವರ್ಷ ನಮಗೆ ಚೌತಿಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಆದರೂ ಪರವಾಗಿಲ್ಲ, ನನ್ನ ಮಾವನ ಮನೆಯಲ್ಲಿ ವಿಶೇಷವಾಗಿ ಚೌತಿಯನ್ನು ಆಚರಿಸ್ತಾರೆ. ಅವರಿಗೆ ಗಣಪತಿಯ ಗುಡಿ ಇದೆ, ಹಾಗೆ ಅವರು ನಿತ್ಯ ಅಲ್ಲಿ ಗಣಪತಿಯ ಪೂಜೆ ಮಾಡ್ತಾರೆ. ಬಟ್ ಇವತ್ತು ಮಹಾಚೌತಿ ಒಂದು ಒಂದು ಮಹಾಪೂಜೆ ಏನಲ್ಲಿ ನಡೀತದೆ, ಆ ಪೂಜೆ ಬಗ್ಗೆ ಇರ್ಬೋದು, ಅಲ್ಲಿ ಮಾಡುವ ಎಲ್ಲ ತಯಾರಿಗಳು, ಅಂದರೆ ಅಡುಗೆ ಇರ್ಬೋದು, ತಿಂಡಿ ತಿನಿಸು ಇರ್ಬೋದು, ಇದರೆಲ್ಲರದ ಬಗ್ಗೆ ಒಂದು ವ್ಲಾಗನ್ನು ನಾನು ಮಾಡ್ತಾ ಇದ್ದೇನೆ.
ಸೊ ಆಲ್ರೆಡಿ ಲೇಟ್ ಆಯಿತು. ಅಲ್ಲಿ ಹೋಗಿ ಸಾಕಷ್ಟು ಕೆಲಸ ಮಾಡಲಿಕ್ಕಿದೆ. ಎಲ್ಲ ಮುಗಿಯುವಾಗ ಗಂಟೆ ಸಂಜೆ ಏಳು ಸಹ ಆಗ್ಬೋದು. ನೋಡಿ, ಇದು ನಮ್ಮ ಸಿಟಿ ಬಸ್ ಸ್ಟ್ಯಾಂಡ್. ಸೊ ಇಲ್ಲಿಂದ ಕೆಲವೇ ಕೆಲವು ಸೆಕೆಂಡ್ಗಳಲ್ಲಿ ನಾನು ನನ್ನ ಮಾವನ ಮನೆಗೆ ತಲುಪ್ತೇನೆ. ಸೊ ಇಲ್ಲಿ ಇವರ ಗಣಪತಿ ಗುಡಿಗೆ ನೀವು ಸಹ ಬರ್ಬೋದು. ಅಲ್ಲಿ ಕಾಣಿಸ್ತಿರುವ ಅಶ್ವತ್ಥ ಮರ ಏನಿದೆ, ಅದೇ ನಮ್ಮ ಗಣಪತಿ ಗುಡಿಯ ಮುಂದೆ ಇರುವ ಅಶ್ವತ್ಥ ಮರ. ನಾನು ನನ್ನ ಕಾರನ್ನು ಇಲ್ಲಿ ಪಾರ್ಕ್ ಮಾಡ್ತೇನೆ. ಇದು ನಂದೇ ಜಾಗ. ಎಸ್.
ನೋಡಿ, ಇದು ಒಂದು ತುಂಬಾ ಪುರಾತನವಾದ ಒಂದು ಆ ದೇವಸ್ಥಾನ ಅಂತ ಹೇಳ್ಬೋದು. ಇಲ್ಲಿ ಹಿರಿಯರು ಪೂಜೆ ಮಾಡ್ಕೊಂಡಿದ್ರು, ಅದ ನಂತರ ಇದು ಆ ತಲೆಮಾರುಗಳಿಂದ ಪೂಜೆ ಮಾಡ್ತಾ ಬಂದಿದ್ದಾರೆ. ಹಾಗೆ ಇಲ್ಲಿ ಇನ್ನೂ ಸಹ ಜೀರ್ಣೋದ್ಧಾರ ಎಲ್ಲ ಆಗ್ಲಿಕ್ಕೆ ಬಾಕಿ ಇದೆ. ಇವತ್ತು ಇಲ್ಲಿ ಸಾಕಷ್ಟು ಅಡುಗೆಗಳನ್ನು ಮಾಡ್ಲಿಕ್ಕುಂಟು. ಸೊ ತಕೊಂಡು ಹೋಗ್ತಾ ಇದ್ದೇನೆ, ಹೋಗೋಣ. ಸರಳವಾದ ಸಣ್ಣ ರೀತಿಯಲ್ಲಿ ಎಲ್ಲ ತಯಾರಿಗಳನ್ನು ನಮ್ಮ ಮಾವ ಈಗಾಗಲೇ ಮಾಡಿದ್ದಾರೆ. ನೋಡಿ, ಕಬ್ಬನ್ನು ಎಷ್ಟು ಚಂದ ಮಾಡಿ ಕಟ್ಟಿದ್ದಾರೆ. ಇವರೇ ನಮ್ಮ ಮಾವ. ಇದು ನಮ್ಮ ಪುರಾತನ ದೇವಸ್ಥಾನ, ಶಕ್ತಿಪೀಠ ಅಂತ ಹೇಳ್ತೇವೆ. ಈಗ ಪೂಜೆಗೆ ಇನ್ನು ತಯಾರಿ ಆಗ್ಲಿಲ್ಲ, ಇನ್ನು ಅಲಂಕಾರ ಎಲ್ಲ ಆದ್ಮೇಲೆ ಇನ್ನು ಚಂದ ಕಾಣ್ಲಿಕ್ಕೆ ಉಂಟು, ಕಾಣಿಸ್ಲಿಕ್ಕೆ ಉಂಟಿದು. ಸೊ ಸ್ವಲ್ಪ ಮಟ್ಟಿಗೆ ಹೂವಿನ ಅಲಂಕಾರವನ್ನು ನಮ್ಮ ಮಾವ ಮಾಡಿದ್ದಾರೆ. ನೋಡಿ, ಕಬ್ಬೆಲ್ಲ ಕಟ್ಟಿ.
ಪಂಚಕಜ್ಜಾಯ ತಯಾರಿಯಲ್ಲಿ. ಸೊ ಈಗ ಇಲ್ಲಿ ಗಣಹೋಮ ನಡೀಲಿಕ್ಕೆಂಟು. ಎಲ್ಲ ತುಪ್ಪ ಮತ್ತೆ ಎಳ್ಳು ಮೋಸ್ಟ್ಲಿ ಹಾಕಿ ಆಗಿದೆ.
ಸಾಹಿತ್ಯ ಸಾಹಿತ್ಯ ಗೊತ್ತುಂಟು.
ಆ ಗಣಹೋಮದ ಸಾಹಿತಿಗಳು
ಹ್ಮ್, ಸರಿ ಸರಿ.
ಬಾಳೆಹಣ್ಣನ್ನ ಇವರು ಕಟ್ ಮಾಡಿ ಹಾಕ್ತಾ ಇದ್ದಾರೆ ಪಂಚಕಜ್ಜಾಯಕ್ಕೆ. ಒಟ್ಟಿಗೆ ಎಷ್ಟು ಬಾಳೆಹಣ್ಣು ಹಾಕ್ತಿದ್ದೀರಿ? ನನ್ಗೆ ಗೊತ್ತಿದ್ದ ಪ್ರಕಾರ ಎಂಟು ಬಾಳೆಹಣ್ಣು ಅಲ್ವಾ?
ಹ್ಮ್.
ಹೌದು, ಎಂಟು ಬಾಳೆಹಣ್ಣನ್ನ ಇದಕ್ಕೆ ಹಾಕ್ತಾರೆ. ಪಂಚಕಜ್ಜಾಯ ರೆಡಿ. ಗಣಹೋಮಕ್ಕೆ ಪಂಚಕಜ್ಜಾಯ ರೆಡಿ ಆಗಿದೆ.
ಬೇಗ ಬಂದಿದ್ದಾರೆ ನಮ್ಮ ಮುಖ್ಯ ಬಾಣಸಿಗರು. ಇಲ್ಲಿ ಎಲ್ಲಾ ತಯಾರಿ ಆದ್ಮೇಲೆ ಮೋಸ್ಟ್ಲಿ ಇವರು ಊಟಕ್ಕೆ ಬಂದಿರ್ಬೋದು.
ಅಲ್ಲ, ಕೈಯಲ್ಲಿ ಭಾರ ಉಂಟು ಇವರಿಗೆ ನೋಡಿ ಅಂತೆ ಗಮ್ಮತ್ತು ದಾರು.
ಓಕೆ, ಇವಳ ಕೈಯಲ್ಲಿ ಭಾರ ಉಂಟಂತೆ. ಇವಳಿಗೆ ಐದು ಕೆಜಿಯ ಬ್ಯಾಗ್ ಭಾರ ಆಗ್ತದೆ ಮುದುಕಿ. ನೋಡಿ, ನಾನು ಹೇಳಿಲ್ವಾ ನಿಮ್ಗೆ ಇವಳು ತಿನ್ಲಿಕ್ಕೆ ಬಂದದಂತ? ಇವಳು ಬಂದು ಬಂದು ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿ ಆಯ್ತು. ನಮ್ಮ ಮುಖ್ಯ ಬಾಣಸಿಗರು ಎಲ್ಲ ಅಡಿಗೆ ಆದ್ಮೇಲೆ ಊಟಕ್ಕೆ ಬರುವ ಬಾಣಸಿಗರು.
ಯಾಕಂದ್ರೆ ಗಣಪತಿ
ಗಣ ಗಣ ಅವಳಿಗೆ ಗೊತ್ತಿಲ್ಲ ಮಾತಾಡ್ಲಿಕ್ಕೆ. ಹಾ ಹೇಳು.
ತಿಂಡಿ ಪ್ರಿಯ.
ಓ, ನೀವು ಹಾಗಾದ್ರೆ ಗಣಪತಿ. ಹ್ಮ್
ನಾವು ಫ್ರೆಂಡ್ಸ್. ಅತಿಥಿ ದೇವೋ ದೇವೋಭವ.
ದೇವೋಭವ, ಅತಿಥಿ ದೇವೋಭವ.
ಹ್ಮ್ ಬರ್ತದೆ, ತುಂಬ ಬಾಯಲ್ಲಿ ಇಡ್ಲಿ ಉಂಟು. ಹ್ಮ್ ಹಾಗೆ.
ಓ, ಡಾಕ್ಟರ್ ರಶ್ಮಿ ಕಾಮತ್, ನನ್ನ ಕಾಶ ಅಕ್ಕ. ನೋಡಿ ಅಬ್ಬ ಬಾರಿ ಚಂದ. ಇವರಾದ್ರೂ ಹೌದು, ಚೌತಿಗೆ ರೆಡಿ ಆದವರು ಚಂದಾಗಿ ಬಂದಿದ್ದಾರೆ.
ನೋಡಲೇಬೇಕಾದ ಸಂಗತಿ.
ಕಣ್ಣಲ್ಲಿ ನೀರು ಬರ್ತದೆ.
ವ್ಲಾಗ್ ಶಿಫ್ಟ್ ಆಗಿದೆ, ಕಣ್ಣಲ್ಲಿ ನೀರು ಬರ್ತಾ ಉಂಟು.
ಗಣಹೋಮ
ಗಣಹೋಮ.
ಹತ್ತು ಜನಕ್ಕೋಸ್ಕರ ಬೆಳೆಸುತ್ತೆ ಎಲ್ಲರನ್ನೂ ರಕ್ಷಿಸಿ ಕಾಪಾಡಬಾರ.
ಎಲೆಮರೆಯ ಕಾಯಿಗಳು ನೀಗೋ ಎಲೆಮರೆಯ ಹೂಗಳು.
ಕುಂಬಳವನ್ನು ಕಟ್ ಮಾಡ್ತಾ ಇದ್ದಾರೆ. ಇವರ ಹೆಸರು
ಪ್ರಮೀಳಾ ಜೋಶಿ.
ಪ್ರಮೀಳಾ ಭವಾನಿ ಮೇಡಮ್.
ಡೈ ಮಾಡ್ಕೊಂಡು
ಹಾ ಹೇಳಿ, ಇದು ಇದರಲ್ಲಿ ನೀವೀಗ ಎಂತ ಪ್ರಿಪೇರ್ ಮಾಡ್ತೀರಿ ಈ ಸಿಹಿ ಕುಂಬಳದಲ್ಲಿ?
ಪಲ್ಯ ಪಲ್ಯ ಮಾಡುದು.
ಪಲ್ಯ. ಇವರದೊಂದು ಸ್ಪೆಷಲ್ ಪಲ್ಯ ಉಂಟು ಇವತ್ತು ಸಿಹಿ ಕುಂಬಳದ್ದು. ಇದೆಲ್ಲ ವಿಶೇಷವಾಗಿ ಚೌತಿಗೆ ಮಾಡುವಂತ ಕೆಲವು ಖಾದ್ಯಗಳು ಅಲ್ವಾ?
ಹೌದು.
ಬೇರೆ ಹೊತ್ತು ಅಷ್ಟು ಮಾಡುದಿಲ್ಲ ಇದನ್ನೆಲ್ಲ, ಬಟ್ ಚೌತಿಗೆ ಇದನ್ನು ತಪ್ಪದೇ ಮಾಡ್ತಾರೆ. ಇಲ್ಲಿ ರೋಹಿಣಿ ಮೇಡಮ್ ಅವರು ಇನ್ನೊಂದು ಪಲ್ಯಕ್ಕೆ ಏನದು ಏನ್ ಕಟ್ ಮಾಡ್ತಾ ಇದ್ದೀರಿ?
ಮೇಡಮ್ ಹ್ಮ್ ತಯಾರಿ ನಡೆಸಿದ್ದಾರೆ.
What is that?
ಅದು ಬದನೆ.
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 ಓಕೆ, ಬದನೆಯ ಒಂದು ಪಲ್ಯಕ್ಕೆ ತಯಾರಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ದೊಣ್ಣೆ ಮೆಣಸು ಹಾಗೂ ಹೀರೆಯನ್ನು ರೆಡಿ ಮಾಡ್ಕೊಂಡಿಟ್ಟಿದ್ದಾರೆ. ಇದು ಮೋಸ್ಟ್ಲಿ ಇವರು ಪೋಡಿ ಪೋಡಿ ಮಾಡ್ತಾರೆ.
ಪೋಡಿಗೆ
ನಮ್ಮ ಕೊಂಕಣಿಯಲ್ಲಿ ಪೋಡಿ ಹೇಳ್ತೇವೆ. ನಮ್ಮ ಪತೋಳಿ ಮಾಯಿ ಬಂದಿದ್ದಾರೆ. ಇವರು ಪ್ರತಿ ವರ್ಷ ಪತೋಳಿಯನ್ನು ಮಾಡುದು ಇವರೇ. ಪತೋಳಿ ಎಕ್ಸ್ಪರ್ಟ್. ಎಷ್ಟು ಚಂದ ಮಾಡಿ ಪತೋಳಿ ಪೀಠನ್ನು ಸರೈತಾರೆ ಹೇಳಿದ್ರೆ
ಪತ್ರೊಡೆ ಪೀಠನ ಸರಿ
ಅಷ್ಟು ಪತೋಳಿ ಇವರಿಲ್ಲ, ಭಯಂಕರ ಜೋರಿದ್ದಾರೆ ಇವರು.
ನಿಮ್ಮದು ಕನ್ ನಿಮ್ಮ ಕನ್ನಡ ವ್ಲಾಗ, ಕೊಂಕಣಿ ವ್ಲಾಗ?
ನೋಡಿ, ಇವರು ಪತೋಳಿಯನ್ನು ಸರೈತಾ ಇದ್ದಾರೆ. ಅಂದ್ರೆ ಇದು ಒರಿಜಿನಲಿ ಏನ್ ನಾವು ಅರಿಶಿನದ ಎಲೆಯ ಕಡುಬು ಹೇಳ್ತೇವೆ ಕೊಂಕಣಿಯಲ್ಲಿ ಪತ್ತೋಳಿ ಅಂತ. ನಾನು ನನ್ನ ಲಾಸ್ಟ್ ಬ್ಲಾಗ್ ಅಲ್ಲಿ ನಿಮ್ಗೆ ಎಲೆ ತಗೊಂಡದನ್ನು ತೋರಿಸಿದ್ದೆ ರಥಬೀದಿಯಲ್ಲಿ. ಎಸ್, ಈಗ ಅದನ್ನೇ ನಾವೀಗ ಚೌತಿಗೆ ತಯಾರಿ ಮಾಡ್ತಾ ಇದ್ದೇವೆ. ತಿನ್ಲಿಕ್ಕೆ ಆಗ್ಬೋದಾ ಮೇಡಮ್?
ಓ ಡೆಫಿನೆಟ್ಲಿ.
ಹ್ಮ್ ಡೆಫಿನೆಟ್ಲಿ.
ಮಾಡುದು ಯಾರು? ಮಾಡಿದ್ಮೇಲೆ ನಾನು ತಿನ್ಬೇಕಲ್ವಾ?
ಇದಕ್ಕೆ ಒಂದು ಸಪರೇಟ್ ಆಗಿ ಚೂರ್ಣವನ್ನು ಸಹ ರೆಡಿ ಮಾಡಿದ್ದಾರೆ ನೋಡಿ. ಈ ಚೂರ್ಣವನ್ನು ಈಗ ಮಧ್ಯದಲ್ಲಿ ಹಾಕ್ಲಿಕ್ಕುಂಟು.
ಆಕ್ಚುಲಿ ಬೇರೆಯವರೆಲ್ಲ ಬೆಲ್ಲದಡ್ಡೆ ಅಂತ ಮಾಡ್ತಾರೆ, ಅದನ್ನು ಉಲ್ಟಾ ಮಾಡ್ತಾರೆ. ನಾವು ಈ ಥರ ಇಟ್ಟು
ಆ, ನೋಡಿ, ಈ ತರ ಚೂರ್ಣವನ್ನು ಮಧ್ಯದಲ್ಲಿ ಇವರು ಇಡ್ತಾ ಇದ್ದಾರೆ. ಅದನ್ನ ಮತ್ತೆ
ಈ ಥರ ಇಟ್ಟು ಮತ್ತೆ ಅದನ್ನು ಈ ಥರ ಫೋಲ್ಡ್ ಮಾಡೋದು.
ಸೊ this is exactly patoli.
ಬೇರೆಲ್ಲ
So ಇವರು ಗೌರಿಗೆ ಕಾಯಿಯನ್ನು ತಯಾರು ಮಾಡ್ತಾ ಇದ್ದಾರೆ. ನಮ್ಮ ಮಾವನ ಮನೆಯಲ್ಲಿ ಒಂದು ವಿಶೇಷ ಕ್ರಮ ಏನು ಹೇಳಿದ್ರೆ, ಮಹಾಚೌತಿಯ ದಿನವೇ ನಾವು ಇಲ್ಲಿ ಗೌರಿ ಪೂಜೆಯನ್ನು ಮಾಡ್ತೇವೆ. ಯೂಶ್ವಲಿ ಗೌರಿ ಹಬ್ಬ ಅಂದರೆ ಗಣೇಶನ ಹಬ್ಬನ ಮುಂಚಿನ ದಿನ, ಬಟ್ ಇಲ್ಲಿ ಗಣೇಶನ ಹಬ್ಬನ ದಿನವೇ ಗೌರಿಯನ್ನು ಪೂಜೆ ಮಾಡ್ತಾರೆ.
ಯಾಕೆ
ಇಲ್ಲಿ ಖಾ
ಚೌತಿಯಲ್ಲಿ ಗಣಪತಿ ಪೂಜೆ ಇರುವ ಜಾಗದಲ್ಲಿ ಗೌರಿಯನ್ನು ಅದೇ ದಿನ ಕರೆಯುವುದು, ಅದು ವಿಶೇಷ. ಖಾಲಿ ಗೌರಿಯನ್ನು ಮಾತ್ರ ಅಲ್ಲ, ಇವತ್ತಿನ ದಿನ ಈಶ್ವರನಿಗೂ ಗೌರಿಗೂ ಹಾಗೂ ಗಣಪತಿಗೂ ಒಟ್ಟಿಗೆ ಪೂಜೆ.
ಸೌತ್ ಇಂಡಿಯಾದಲ್ಲಿ ಹೀಗೆ, ನಾರ್ತ್ ಇಂಡಿಯಾದಲ್ಲಿ ಇವತ್ತು ಹರ್ತಾಲಿಕಾ ತೀಜ್ ಅಂತ ಹೇಳಿ. ಸೊ ಗೌರಿ ತದಿಗೆ ದಿನ ಈಶ್ವರ ತುಂಬ ದೊಡ್ಡ ತಪಸ್ ಮಾಡ್ತಿದ್ದಲ್ಲ, ಪಾರ್ವತಿ ಹಿಮಾಲಯ ಬುಡದಲ್ಲಿ ಹೋಗಿ ಅವನು ತಪಸ್ ಮಾಡೋ ಜಾಗದಲ್ಲಿ ಇವಳು ಕೂಡ ತಪಸ್ ಮಾಡಿ ಕಣ್ಣು ಬಿಡ್ಲಿ ಅಂತ ಕಾದದಲ್ಲ. ಅವ ಕಣ್ಣು ಬಿಡ್ಲಿಲ್ಲಲ್ಲ ಶಿವ. ಹನುಮಂತನ ಮೂರ ನಾಲ್ಕು ಬಾಣ, ನಂಗೆ ಹೆಸರು ನೆನಪಿತ್ತು, ಈಗ ನೆನಪಿಲ್ಲ. ಆ ಬಾಣವನ್ನು ಬಿಟ್ಟ ಬಿಡ್ತಾನೆ. ಶಿವನ ತಪಸ್ಸು ಭಂಗ ಆಗ್ತದೆ. ಭಂಗ ಆದ ತಕ್ಷಣ ಫಸ್ಟ್ ನೋಡಿದ ಅವನು ಪಾರ್ವತಿಯನ್ನು, ಪರ್ವತರಾಜನ ಮಗಳು. ನೂರ ಎಂಟು ಯೋನಿ ಆದ ಮೇಲೆ ಪರ್ವತರಾಜನ ಮಗಳು ಪಾರ್ವತಿಯಾಗಿ, ಆ ನೂರ ಎಂಟು ಯೋನಿಯಲ್ಲಿ ಹುಟ್ಟಿದ ಪಾರ್ವತಿ ಶಿವನನ್ನ ಮದುವೆಯಾಗುದು. ಸೊ ಭಾದ್ರಪದದಲ್ಲಿ ಅವ್ರದ್ದು ಫಸ್ಟ್ ಮೀಟಿಂಗ್ ಆಗುದು.
ಓಕೆ.
ಮನ್ಮಥನ ಬಾಣ ಬಿಟ್ಟಾಗ ಶಿವ ಫಸ್ಟ್ ಕಣ್ಣು ಬಿಟ್ಟು ನೋಡುದು ಪಾರ್ವತಿ.
ಹ್ಮ್ ಓ
ಅಂದ್ರೆ ಗೌರಿ ಮತ್ತೆ ಗಣೇಶನನ್ನ ದೂರ ಮಾಡ್ಲಿಕ್ಕೆ ಆಗುದಿಲ್ಲ ಅವರಿಬ್ಬರು.
ಹೂವಿನ ಅಲಂಕಾರ ಆದ ಮೇಲೆ ನಮ್ಮ ಶಕ್ತಿಪೀಠ ಎಷ್ಟು ಚಂದವಾಗಿ ಕಂಗೊಳಿಸ್ತಾ ಇದೆ. ಪೋಡಿ ಇಲ್ಲಿ ಪೋಡಿ ಆಗ್ತಾ ಉಂಟು. ಪೋಡಿ ನೋಡಿ, ಗಜ್ಬಜೆಗೆ ರೆಡಿಯಾಗಿದೆ. ಇದಕ್ಕೆ ಗಜ್ಬಜೆ ಹೇಳ್ತಾರೆ. ಅದಾದ್ಮೇಲೆ ಇದು ಹೆಸರಿನದು ಗಶಿ ಸುವರ್ಣ ಹಾಕಿ, ಮತ್ತೆ ಇದು ಚೋಣ ಮತ್ತೆ ಸುವರ್ಣ ಹಾಕಿ ಗೋಶಿ.
ಮೇಡಮ್, ಏನು ಮಾಡಿದ್ದೀರಾ?
ನಾನು ತೌಂಶೆ ಪಚ್ಚಡಿಗೆ ರೆಡಿ ಮಾಡ್ತಾ ಇದ್ದೇನೆ. ಸೊ ಅದಕ್ಕೆ ಈ ತರ ನೋಡಿ, ತೌಂಶೆ ಅಂದ್ರೆ ಕುಕ್ಕುಂಬರ್, ಮುಳ್ಳು ಸೌತೆ ಅಂತ ಹೇಳ್ತೇವೆ.
ಹೌದಾ? ಅಂದರೆ ಅದು ತೌಶೆ ಅಂದರೆ? ಓಕೆ ಓಕೆ.
ಅದನ್ನು ನೋಡಿ ಈ ತರ ಕೊಚ್ಚಿ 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 ಅದನ್ನ ಈ ತರ ಕಟ್ ಮಾಡಬೇಕು.
ಹ್ಞೂ ಈ ಥರ ಪಚ್ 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 ಅಂತ ಕಟ್ ಮಾಡಬೇಕಾ?
ಅದಕ್ಕೆ ಪಚ್ಚಡಿ ಅಂತ ಹೇಳ್ತಾರೆ.
ಹಾಂ ಹಾಂ. ಏನೆಲ್ಲ ಹಾಕ್ತೀರಾ ಅದಕ್ಕೆ?
ಸೊ ಇದನ್ನು ಹೀಗೆ ಕೊಚ್ಚಿ ಆದ್ಮೇಲೆ ನಾವು ಕಾಯಿ ಚಟ್ನಿ ಮಾಡ್ಕೊಳ್ತೇವಲ್ಲ, ಅದೇ ರೀತಿ ಕಾಯಿ ಚಟ್ನಿಯನ್ನು ಮಾಡಿ ಅದನ್ನು ಇದಕ್ಕೆ ಮಿಕ್ಸ್ ಮಾಡಿ, ಮತ್ತೆ ಏನು ಕುದಿಯೆಲ್ಲ ತರ್ಲಿಕ್ಕಿಲ್ಲ.
ಹಾಂ ಹಾಂ. ಹ್ಞೂ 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 ಒಗ್ಗರಣೆ ಹಾಕ್ಲಿಕ್ಕುಂಟಾ?
ಕೆಲವರು ಹಾಕ್ತಾರೆ, ಕೆಲವರು ಹಾಕೋದಿಲ್ಲ.
ಹ್ಞೂ ಹ್ಞೂ
ಒಗ್ಗರಣೆ ಹಾಕದೆ ಸಹ ಅದು ರುಚಿ ಆಗ್ತದೆ.
ಹ್ಞೂ ಹ್ಞೂ ಸೊ ಈಗ ನಿಮ್ಮ ಪಚಡಿ ತಿಂದು ಪಿಚಡಿ ಆಗದಿದ್ರೆ ಸಾಕು ಸಂಜೆ ಒಳಗೆ.
ಆಮೇಲೆ ನೆಕ್ಸ್ಟ್ ಟೈಮ್ ಮಾಡಿಕೊಡಿ ಅಂತ ಹೇಳ್ತೀರಿ ನೀವು, ಅಷ್ಟು ಚಂದ ಆಗ್ತದೆ.
ಆಹಾ ಹಾ, ನೋಡುವ ವೀಕ್ಷಕರೇ, ಕಾದು ನೋಡೋಣ.
دولة سندويشة تبقى دون نفسها.
ಓಯ್.
ದರ್ಶನ ಮಾತ್ರೆ ಮನ ಕಾಮನ ಮೂರ್ತಿ ತಾಂಗನ ವಂದಿನ ಚರಣ ಡೊಳ್ಯಾನಿ ಪಾಯಿನ ರೂಪ ತುಜ ಪ್ರೇಮೆ.
ಪತ್ರೊಡೆ, ಕೊಟ್ಟ, ಚಪ್ಪಿ ಬಜ್ಜಿ, ಪಚಡಿ, ದಿನಸ ಉಪ್ಕರಿ, ಹುಳಿ, ಚಣೆ ದೋಸೆ, ಗಜ್ಬಜ, ಸೀತೋಡ ಜಾಗಸ್ಕಿ ಮುಗಾಗಶಿ ಮುಗಾಗಶಿ ಅಂತ ಕಳಸ ಅಂತ ದುಡ್ಡೆ ಉಪ್ಪು ದುಡ್ಡೆ ಉಪ್ಪು, ಹೋಳಿ, ಪಚಡಿ ఏమండి పచ్చడి శాస్త్ర ಸೀತಾ, ಗಾಳಿ, ಪತ್ತೋಳಿ.
ಆಯ್ತಾ ಊಟ? ಭೂರಿ ಭೋಜನ. ಗಂಟೆ ಎಷ್ಟು? ಗಂಟೆ ಎಷ್ಟು? ಐದು ಗಂಟೆ ಹತ್ತು ನಿಮಿಷ. ಅಲ್ಲ, ಜಾಸ್ತಿ ಆಯ್ತು. ಐದು ಕಾಲ ಆಯ್ತು. ಐದು ಕಾಲಕ್ಕೆ ಊಟ. ನಾ ಊಟ ಮಾಡಿ ಮತ್ತೆ ಮಾತಾಡ್ತೇನೆ, ಓಕೆ? ರಂಜು, ಬೇಜಾರಿದೊಂದು ಸಂಗತಿ ಆಯ್ತಲ್ಲ.
ಹೇಳಿ ಹೇಳಿ ಹೇಳುವಂತರಾಗು ಮಗಳೇ.
ನಾನು ಚಂದ್ರನನ್ನು ನೋಡಿದ್ದೆ ಅಲ್ಲ.
ಆ ಚಂದ್ರನಂತೆ
ಅಲ್ಲ ಮಾರೆ,
ಮತ್ತೆ ಚಂದ್ರಕಾಂತ.
ಚೌತಿಯ ದಿನ ಚಂದ್ರವನ್ನು ನೋಡ್ಬಾರ್ದು. ಚಂದ್ರನನ್ನು ನೋಡಿದ್ರೆ ಅಪವಾದ ತಪ್ಪುದಿಲ್ಲ, ಅಪವಾದ ಬರ್ತದೆ ಅಂತೆಯಾ? ಎಂತ ಮಾಡುದ ಈಗ? ಕರ್ಮ,
ಚೌತಿಯ ಚಂದ್ರನ ನೋಡಿದರೆ ಬರುವುದು ನಿಮಗೆ ಅಪವಾದ.
ಎಂತ ಮಾಡುದ?
ಈ ಕತೆ ಕೇಳಲು
ಹಾ, ಅದು ಸಾಂಗ್ ಕೇಳ್ಬೇಕಂತೆ.
ಲೋಕದ ಪರಿಹಾರ.
ಇಲ್ಲ ಅಂತ ಹೇಳಿದ್ರೆ ಅದು ಸಾಂಗ್ ಅನ್ನು ಭಜನೆ ಹಾಡ್ಬೇಕಂತೆ. ಆಗ ಮತ್ತೆ ಅನಂತ ನೋಂಪಿ ದಿನ ಅನಂತ ನೋಂಪಿ ಕಲಶವನ್ನು ನೋಡ್ಬೇಕಂತೆ.
ಹೌದಾ?
ಅಲ್ಲಿ ತನಕ ನಂಗೆ ಒಂದು ಅಪವಾದ ಬರದಿದ್ರೆ ಸಾಕು.
ಹಾಗಾದ್ರೆ ಗಣಪತಿ ಪದ್ಯ ಕೇಳಿ ಎಲ್ಲರೂ. ಯಾವ ಪದ್ಯ?
ಅದೊಂದು ಉಂಟಲ್ಲ, ಕೃಷ್ಣನಿಗೆ ಅಪವಾದ ಬಂದ ಪದ್ಯ ಒಂದು ಉಂಟಲ್ಲ, ಶಮಂತಕ ಮಣಿಯನ್ನು ಕದ್ದ ಅಂತ ಹೇಳಿ, ಅದು ಪದ್ಯವನ್ನು ಹಾಡ್ಬೇಕಂತೆ ಅಥವಾ ಕೇಳ್ಬೇಕಂತೆ.
ಹ್ಮ್ ಹ್ಮ್ ಹ್ಮ್
ಈಗ ಮನೆಗೆ ಹೋಗಿ ಫಸ್ಟಿಗೆ ನಾನು ಮಾಡುದು ಅದೇ. ಅದಕ್ಕಿಂತ ಮೊದಲು ನೀನೊಮ್ಮೆ ಚ ಚಂದ್ರನನ್ನು
ತೋರಿಸ್ತೇನೆ. ಹೌದು, ಅಂದ್ರೆ ನಿನ್ನ ಲೆಕ್ಕದಲ್ಲಿ ನಾನು ಅದನ್ನು ತೋರಿಸಿ ನಿನ್ನ ಕ್ಯಾಮರಾ ಮೂಲಕ ನಾನು ಅದನ್ನು ನೋಡಿ ನಂಗೆ ಅಪವಾದ ಬರ್ಬೇಕಂತವಾ? ಆ ನಿನ್ನ ಒಳ್ಳೆ ಕತೆ ಆಯ್ತಲ್ಲ ಹುಡುಗಿ.
ಅಲ್ಲ, ಅದು ಸುಳ್ಳಲ್ಲ ಆಯ್ತಾ?
ಹಾ, ನನ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆ ಸಣ್ಣದಿರುವಾಗ.
ನಂಗೆ ಸಹ ನಿಂಗೆ ಯಾವ ತರ ಅಪವಾದ ಬರ್ತದೆ ಹೇಳಿದ್ರೆ ಅದು ಸಾಧಾರಣದ ಅಪವಾದ ಅಲ್ಲ.
ಹೌದು ಮಾರೆ.
ನೀನ್ ಎಷ್ಟು ಎಕ್ಸ್ಪ್ಲನೇಷನ್ ಕೊಟ್ರೆ ಸಹ ಯಾರು ಕೇಳುವವರು ಇರ್ಲ- ಇರುದಿಲ್ಲ ಅಂತ ಒಂದು ಅಪವಾದ ಬರ್ತದಂತೆ.
ಹ್ಮ್
ಬೇಡ ಮಾರೆ ಅಂತ ಅಪವಾದ, ನಿನ್ ನಿದ್ರೆ ಸಹ ಬರುದಿಲ್ಲ ರಾತ್ರಿ.
ನೋಡುವ, ಪದ್ಯ ಕೇಳ್ಬೇಕಂತಲ್ವಾ? ಕೇಳುವ, ಚೌತಿ ಪದ್ಯ ಕೇಳುವ.
ಬಾಬಾ ಹೋಗುವ, ಮನೆಗೆ ಹೋಗುವ. ಅದೊಂದು ಪದ್ಯ ಕೇಳಿ ದೇವರಿಗೆ ಒಂದು ಡೈವ್ ಹಾಕುವ ಹೀಗೆ,
ಉದ್ದಣ್ಣ ನಮಸ್ಕಾರ.
ಮತ್ತೆಲ್ಲ ಸರಿ ಮಾಡು.
ಮೂಷಿಕ ವಾಹನ ಮೋದಕಹಸ್ತ.
ಸೊ ಚೌತಿ ಎಲ್ಲ ಮುಗ್ದು, ಊಟ ಎಲ್ಲ ಮುಗ್ದು ಈಗ ನಾವು ಮನೆಗೆ ಹೊರಡ್ತಾ ಇದ್ದೇವೆ. ಹಾಗೆ ನಮ್ಮ ಮಾವನ ಮನೆಯಲ್ಲಿ ತುಂಬಾ ವಿಶೇಷವಾಗಿ ಚೌತಿಯನ್ನು ಆಚರಿಸ್ತಾರೆ. ಇಲ್ಲಿ ಒಂದು ದಿನ ಅಲ್ಲ, ಇವತ್ತಿಂದ ಐದು ದಿನ ಚೌತಿ ಉಂಟು. ಸೊ ಅದೇ ವಿಶೇಷ. ಸೊ ಎಲ್ಲರೂ ಒಂದಿನ ಮಾಡಿ ಮುಗಿಸ್ತಾರೆ. ಒಂದು ದಿನ ಮಾಡಿದಷ್ಟೇ ವಿಜೃಂಭಣೆ, ಮಾಡಿದಷ್ಟೇ ಪೂಜೆ ಕಾರ್ಯಕ್ರಮ, ಎಲ್ಲ ತರದ ಕ್ರಮಗಳು ಐದು ದಿನ ಸಹ ಮಾಡ್ತಾರೆ ಇಲ್ಲಿ. ಸೊ ಅದೇ ಒಂದು ವಿಶೇಷ ಇಲ್ಲಿ. ತುಂಬಾ ಸಾಕಾಗಿದೆ ನಮ್ಗಂತೂ. ಸಾಕಾಗಿದೆ ಅಂತ ಹೇಳಿದ್ರೆ ಇನ್ನು ಬಿಟ್ಕೊಂಡ್ರೆ ಹೇಳ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಅಷ್ಟು ಕೆಲಸ ಆಗಿದೆ. ಸೊ ತುಂಬಾ ಗಮ್ಮತ್ತಾಯ್ತು, ಖುಷಿ ಆಯ್ತು. ಆ ಮೇ ಬಿ ಇಲ್ಲಿಗೆ ನಾನು ಲಾಗನ್ನು ಮುಗಿಸ್ತಾ ಇದ್ದೇನೆ. ಇನ್ನಷ್ಟು ಒಳ್ಳೆ ಒಳ್ಳೆ ಲಾಗ್ಗಳೊಂದಿಗೆ ನಾನು ಬರ್ತೇನೆ.
ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ,
ನೋಡಿ, ನನ್ನ ಚಾನಲನ್ನ ನನ್ನ ತಂಗಿ ಸಹ ಪ್ರಮೋಟ್ ಮಾಡ್ತಾ ಇದ್ದಾರೆ.
ಸಪೋರ್ಟ್ ಮಾಡಿ.
Thank you, bye.